ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಇವತ್ತು ರಾಜಗಿರಿ ಸೊಪ್ಪು ಆಮೇಲೆ ಕಿರಕ್ಸಾಲಿ ಸೊಪ್ಪು ಎರಡನ್ನೂ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ರಾಜಗಿರಿ ಸೊಪ್ಪು ಕಿರಕ್ಸಾಲಿ ಸೊಪ್ಪು ಎಲ್ಲ ಪಾಟಲ್ಲೂ ಬಂದಿದೆ, ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಇದರಲ್ಲಿ ಬೀಜ ಬರೋಕ್ಕೆ ಶುರುವಾಗುತ್ತೆ, ಆವಾಗ ಸೊಪ್ಪು ರುಚಿಯಾಗಲ್ಲ. ಹಾಗಾಗಿ ನಾನು ಆದಷ್ಟು ಬೀಜ ಆಗೋಕ್ಕಿಂತ ಮುಂಚೆನೇ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲದರಲ್ಲೂ ಇದೆ. ಬಟ್ ಈಗ ಅನಿಸ್ತಾ ಇದೆ ಎಲ್ಲದನ್ನು ತೆಗೆದ್ರೆ ಮತ್ತೆ ತಿನ್ನೋದಕ್ಕೆ ಕಷ್ಟ. ಹಾಗಾಗಿ ಫಸ್ಟು ಒಂದು ರಾಜಗಿರಿ ಸೊಪ್ಪನ್ನ ತೆಗಿತೀನಿ, ಆಮೇಲೆ ನಾನು ಕಿರಕ್ಸಾಲಿ ಸೊಪ್ಪನ್ನ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಗಿಲಾರ್ಡಿಯಾ ಆಮೇಲೆ ವಿಂಕಾ ಫ್ಲವರ್ಸ್ ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ ಗಾರ್ಡನ್ನಲ್ಲಿ. ಇದರಲ್ಲಿ ಹೂಗಳು ತುಂಬಾ ಬರುತ್ತೆ ಫ್ರೆಂಡ್ಸ್. ಇದು ಈಗ ಸೀಸನ್ ಬೇರೆ ಇರೋದ್ರಿಂದ ನೋಡಿ ಹೂಗಳು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಈಗ ನನ್ನ ಹತ್ರ ಎರಡು ವೆರೈಟಿ ಇದೆ ಹೂಗಳು, ಒಂದು ಪಿಂಕ್ ಮತ್ತು ವೈಟ್ ಎರಡು ಕಲರಲ್ಲಿದೆ. ಎರಡು ತುಂಬ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ. ಈ ಸೊಪ್ಪು ಕೂಡ ಅಷ್ಟೇ ತುಂಬ ಪಾಟಲ್ಲಿ ಇದೆ, ಅದೆಲ್ಲನೂ ತೆಗಿತೀನಿ. ಯಾಕೆ ಅಂದರೆ ಬೇರೆ ಗಿಡಗಳು ಬೆಳೆಯೋದಕ್ಕೆ ಅವಕಾಶ ಕೊಡಬೇಕಲ್ವ, ಹಾಗಾಗಿ ನಾನೇನು ಮಾಡ್ತೀನಿ, ಸಪ್ರೇಟಾಗಿ ಒಂದೇ ಪಾಟಲ್ಲಿ ಒಂದೇ ಥರ ಸೊಪ್ಪನ್ನು ಬೆಳೆಸಲ್ಲ. ಹಂಗೆ ಮಾಡಿದ್ರೆ ನಾವು ತುಂಬ ಪಾಟನ್ನು ಇಡಬೇಕಾಗತ್ತೆ, ಜಾಸ್ತಿ ಗಿಡಗಳನ್ನು ಹಾಕ್ಕೊಳಕ್ಕಾಗಲ್ಲ. ನಾನು ಒಂದು ಗಿಡದ ಜೊತೆಗೆ ಇನ್ನೊಂದು ಗಿಡನೂ ಬೆಳೆಸ್ತೀನಿ, ಒಂದೊಂದು ಪಾಟಲ್ಲಿ ಮೂರು ಗಿಡ ಕೂಡ ಇರುತ್ತೆ. ಹಾಗೆ ನೋಡಿ, ಇದು ಡಯಾಂತಸ್ ಗಿಡ ಒಣಗೋಗ್ಬಿಟ್ಟಿತ್ತು ಮೊನ್ನೆ, ಈಗ ಮತ್ತೆ ಅದಕ್ಕೆ ನೀರು ಹಾಕ್ತಾ ಇದ್ದೆ, ಮತ್ತೆ ಚಿಗಿತಾ ಇದೆ ಅದು. ಅದೊಂದು ಖುಷಿ ಆಯಿತು ನನ್ನ ಗಾರ್ಡನ್ನಲ್ಲಿ. ವಾಪಸ್ ಅದು ಚಿಗಿತಾ ಇರೋದ್ರಿಂದ ಮತ್ತೆ ಅದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಬನ್ನಿ, ನಾನು ಇದನ್ನೆಲ್ಲನೂ ತೆಗಿತೀನಿ. ನಾನು ಮೊದಲು ಎಲ್ಲ ಪಾಟಲ್ಲೂ ನೋಡಿದೆ ಎಷ್ಟೆಷ್ಟಿದೆ ಅಂತ. ಈಗ ರಾಜಗಿರಿ ಸೊಪ್ಪನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ನೀವು ಕಟ್ ಮಾಡಿದ್ರೆ ಮತ್ತೆ ವಾಪಸ್ ತಿರ್ಗಾ ಅದರಲ್ಲಿ ಬೆಳೆಯುತ್ತೆ ಅದು. ಕೆಲವೊಂದನ್ನು ಮಾತ್ರ ನಾನು ಬೇರಿಂದ ತೆಗೆದೆ, ಕೆಲವೊಂದನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿ ತೆಗ್ದಿದ್ದೀನಿ. ಆದಷ್ಟು ಎಲ್ಲ ಪಾಟ್ಗಳಲ್ಲೂ ನೋಡಿಬಿಟ್ಟು ಚೆನ್ನಾಗಿ ತಿನ್ನೋದಕ್ಕೆ ಬರುವಂಥದ್ದನ್ನು ನಾನು ಎಲ್ಲನೂ ಕಟ್ ಮಾಡಿ ತಕ್ಕೊಂಡಿದ್ದೀನಿ. ಈ ರೀತಿ ಒಂದು ಪಾಟಲ್ಲಿ ನೀವು ಮೂರ್ನಾಲ್ಕು ಗಿಡ ಹಾಕೋದ್ರಿಂದ ಏನು ಲಾಭ ಅಂದರೆ, ನಿಮಗೆ ಯಾವ್ಯಾವ ಗಿಡಗಳು ಬೇಕೋ ಅದನ್ನೆಲ್ಲ ನೀವು ಬೆಳ್ಕೊಬೋದು, ಯಾವ ತರಕಾರಿ ಬೇಕೋ ಅದೆಲ್ಲನೂ ಬೆಳ್ಕೊಬೋದು. ಯಾಕಂದರೆ ಸಪ್ರೇಟ್ ಸಪ್ರೇಟ್ ಪಾಟ್ ಅಂತ ನೀವು ಅಂದ್ಕೊಂಡ್ರೆ ಏನಾಗುತ್ತೆ, ಜಾಸ್ತಿ ಪಾಟ್ ಬೇಕು, ಅದಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಬೇಕು, ಆ ರೀತಿ ಆಗುತ್ತೆ. ನಾನು ಈಗ ಸದ್ಯಕ್ಕೆ ಇರೋದು ಬಾಡಿಗೆ ಮನೆಯಲ್ಲಿ. ಈಗ ನಾನು ಆ್ಯಕ್ಚುಲಿ ಇಟ್ಟಿರೋ ಪಾಟ್ಗಳೇ ಜಾಸ್ತಿ, ಅಂಥದ್ರಲ್ಲಿ ಈಗ ಮತ್ತೆ ಇನ್ನೊಂದಿಷ್ಟು ಇಡೋದು ನನಗೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಇದ್ದಿದ್ರಲ್ಲೇ ಒಂಚೂರು ನನಗೆ ಏನೇನು ಬೇಕೋ ನಾನು ಅದೆಲ್ಲನೂ ಬೆಳ್ಕೋಬೇಕು ಅನ್ನೋ ಆಸೆ ಇದೆ ನನಗೆ. ಈಗ ಏನಾಗಿದೆ ಅಂದರೆ, ನಾನು ತರಕಾರಿ ಜಾಸ್ತಿ ಹಾಕಿಲ್ಲ, ಯಾಕೆಂದರೆ ಮಂಗನಿಗೋಸ್ಕರ. ಆಮೇಲೆ ನಾನೀಗ ಮನೆಯಲ್ಲೂ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಜಾಸ್ತಿ ತರಕಾರಿ ಗಿಡಗಳನ್ನು ನಾನು ಹಾಕೋಕ್ಕೆ ಇಷ್ಟಪಡಲ್ಲ.
ಸೊಪ್ಪು ಮಾತ್ರ ಹಾಕಿದ್ದೀನಿ, ಪಾಲಕ್ ಸೊಪ್ಪು ಹಾಕಿದ್ದೀನಿ. ಇನ್ನೊಂದು ನಾಲ್ಕೈದು ದಿನದಲ್ಲಿ ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೋಬೋದು, ಆ ರೀತಿಯಾಗಿ ಬರುತ್ತೆ. ಯಾಕಂದರೆ ಇವತ್ತು ಮೊದಲು ನಾನು ರಾಜಗಿರಿ ತೆಗಿತಾ ಇದ್ದೀನಿ, ನಾಳೆ ಕಿರಿಕ್ಸಾಲಿ ಸೊಪ್ಪನ್ನ ತೆಗಿತೀನಿ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಕೆ ರಾ ಈ ರಾಜಗಿರಿ ಸೊಪ್ಪು ತುಂಬಾ ಚೆನ್ನಾಗಿ ಟೇಸ್ಟ್ ಇದೆ ಫ್ರೆಂಡ್ಸ್. ಇದು ಮನೆಯಲ್ಲೇ ನಾವು ಆರ್ಗ್ಯಾನಿಕ್ಕಾಗಿ ಬೆಳೆದಿರೋದ್ರಿಂದ ಇದರಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ, ನಾವು ಕೆಮಿಕಲ್ ಸ್ಪ್ರೇ ಕೂಡ ಮಾಡೋದಿಲ್ಲ. ನಾನು ಈ ಆರ್ಗ್ಯಾನಿಕ್ ಮತ್ತು ನೋಡಿ ಇಷ್ಟೊಂದು ಬಂದಿದೆ, ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಕೂಡ ನಾನು ನಿಮಗೆ ತೆಗೆದು ತೋರಿಸ್ತೀನಿ. ಆ್ಯಕ್ಚುಲಿ ಇವತ್ತು ನಾನು ಎಷ್ಟು ತೆಗ್ದಿದ್ದೀನಿ ಅಂದರೆ ಸುಮಾರು ಒಂದು ನಾಲ್ಕಷ್ಟಷ್ಟು ತೆಗ್ದಿದ್ದೀನಿ ನಾನು. ನೋಡಿ ಎಲ್ಲ ಪಾಟಲ್ಲೂ ಇದೆ, ಕೆಲವೊಂದನ್ನು ನಾನು ಬೇರು ಸಮೇತ ತೆಗಿತಾ ಇದ್ದೀನಿ. ಅದರಲ್ಲಿ ಒಂದಿಷ್ಟು ಗಿಡಗಳಿದೆ, ಅದೆಲ್ಲ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ರೀತಿ ಕಿ ಬೇರು ಸಮೇತ ತೆಗೆದಾಗ ಅಲ್ಲೇ ನಾನು ಕಟರಿಂದ ಅಥವಾ ಕತ್ತರಿಯಿಂದ ಬೇರುಗಳನ್ನು ಕಟ್ ಮಾಡಿ ಇಲ್ಲೇ ತೆಗೆದು ಮಣ್ಣಲ್ಲಿ ಹಾಕಿ ಹೋಗ್ತೀನಿ. ಮತ್ತು ಮನೆಗೆ ಒಯ್ದರೆ ಅದನ್ನು ಮಣ್ಣೆಲ್ಲ ಕ್ಲೀನ್ ಮಾಡೋಕ್ಕೆ ನೀರೆಲ್ಲ ಸ್ವಲ್ಪ ಜಾಸ್ತಿನೇ ಬೇಕು. ಈಗ ಬೇಸಿಗೆ ಇರೋದ್ರಿಂದ ನೀರಿಂದು ಸಮಸ್ಯೆ ಕೂಡ ಜಾಸ್ತಿ ಇದೆ ನಮಗೆ. ಈ ರೀತಿ ತೆಗೆದ್ಬಿಟ್ಟು ನಾನು ಆಮೇಲೆ ಕತ್ತರಿಯಿಂದ ಎಲ್ಲನೂ ಕಟ್ ಮಾಡಿ ಅದೇ ಪಾಟ್ ಒಳಗಡೆನೆ ನಾನು ಹಾಕ್ತೀನಿ. ಅದರಲ್ಲೇ ಕಂಪೋಸ್ಟ್ ಎಲ್ಲ ರೆಡಿ ಆಗುತ್ತೆ. ಸ್ವಲ್ಪ ದಿನಕ್ಕೆ ಅದು ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ನೋಡಿ ಇದರಲ್ಲಿ ಗ್ರೋ ಬ್ಯಾಗಲ್ಲಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ ಇದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಇದರಲ್ಲಿ ನಾನು ಹೂವಿನ ಗಿಡಗಳನ್ನು ಹಾಕಿದ್ದೆ, ಅದು ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ ನಾನು ಎಲ್ಲನೂ ಕಟ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಈಗ ಏನು ಮಾಡಬೇಕು ಅಂದರೆ, ಒಂದು ಸಾರಿ ಸೊಪ್ಪನ್ನು ನೀವು ಹಾರ್ವೆಸ್ಟ್ ಮಾಡಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರನ ಏನಾದರೂ ಆ್ಯಡ್ ಮಾಡಬೇಕು. ಲಿಕ್ವಿಡ್ ಫರ್ಟಿಲೈಸರ್ ಆದರೂ ಹಾಕಿ, ಇಲ್ಲಾಂದರೆ ವರ್ಮಿ ಕಂಪೋಸ್ಟು, ಸಗಣಿ ಗೊಬ್ಬರ ಏನಾದರೂ ಹಾಕಿ. ಸಗಣಿ ಗೊಬ್ಬರ ಹಾಕಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ, ಯಾಕಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಸ್ವಲ್ಪ ಕಡಿಮೆ ಹಾಕಿ, ಆಮೇಲೆ ಸಂಜೆ ಟೈಮಲ್ಲಿ ನೀವು ಗೊಬ್ಬರನ ಕೊಡಿ ಆದಷ್ಟು. ನಾನೀಗ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ನಾನು ತೆಗಿತಾ ಇದ್ದೀನಿ. ನಾಳೆಗೆ ನಾನು ರಾಜ ಕಿರಕ್ಸಾಲಿ ಸೊಪ್ಪು ತೆಗಿತೀನಿ. ಇದನ್ನು ಪಲ್ಯ ಯಾವ ರೀತಿ ಮಾಡೋದು ಅಂತ ನಾನು ವಿಡಿಯೋ ಹಾಕಿದ್ದೀನಿ, ಯಾರಾದ್ರು ನೋಡಿಲ್ಲ ಅಂದರೆ ನೋಡಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳಿಗೆ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ಆ ರೀತಿಯಾಗಿ ಮಾಡಿ ತಿನ್ನಿಸಿದ್ರೆ. ನಾನು ಅದನ್ನು ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ನಿಮಗೆ ಯಾವ ಥರ ವಿಡಿಯೋಗಳು ಬೇಕು, ಯಾವ ಗಿಡದ ಬಗ್ಗೆ ಮಾಹಿತಿ ಬೇಕು ಅಂತ ತಿಳಿಸಿ, ನಾನು ತೋರಿಸ್ತೀನಿ. ನಿಮಗೆ ಯಾವುದಾದ್ರೂ ಅಪ್ಡೇಟ್ ಬೇಕು ಅಂದರೂ ಕೂಡ ನೀವು ತಿಳಿಸಿ, ನಾನು ಕಮೆಂಟ್ ಸೆಕ್ಷನ್ನಲ್ಲಿ ನೋಡಿಬಿಟ್ಟು ನಾನು ವಿಡಿಯೋಗಳನ್ನು ಹಾಕ್ತೀನಿ. ನಾನು ನೋಡಿ ತುಂಬ ಚೆನ್ನಾಗಿ ಬೆಳೆದಿದೆ. ನಾವು ಆರ್ಗ್ಯಾನಿಕ್ಕಾಗಿ ಬೆಳೆದಿರೋದು, ನಾವು ಬೆಳೆದಿರೋದು ಅನ್ನೋದು ಒಂದು ಖುಷಿ ಇರುತ್ತೆ. ಒಂದು ನಾಲ್ಕು ಕಟ್ಟಷ್ಟು ಬಂದಿದೆ, ಸಾಕು. ಒಂದು ಸಾರಿ ಈಗ ಬಂದಮೇಲೆ ಮತ್ತೆ ಒಂದು ತಿಂಗಳಾದಮೇಲೆ ನಮಗೆ ಮತ್ತೆ ವಾಪಸ್ ಸಿಗುತ್ತೆ. ಕೆಲವೊಂದು ಚಿಕ್ಕ ಚಿಕ್ಕದಿತ್ತು, ಅದನ್ನು ನಾನು ತೆಗ್ದಿಲ್ಲ. ಅದು ಇನ್ನೊಂದು ಹದಿನೈದು ದಿನದಲ್ಲಿ ಅದು ಕೂಡ ರೆಡಿ ಆಗುತ್ತೆ. ನಾವು ಒಂದು ಸಾರಿ ಈಗ ಮಾಡ್ಕೊಂಡು ತಿಂದಾದಮೇಲೆ ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಮತ್ತೆ ವಾಪಸ್ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟೊಂದು ಬಂದಿದೆ ಅಂತ. ಈ ರೀತಿ ಮನೆಯಲ್ಲೇ ಬೆಳೆದು ತಿನ್ನಬೇಕು. ಈ ಸೊಪ್ಪನ್ನು ಬೆಳೆಸೋದು ತುಂಬ ಏನು ಕಷ್ಟ ಅಲ್ಲ. ಒಂದು ತಿಂಗಳು ಒಳಗಡೆನೇ ನಿಮಗೆ ಇದರದ್ದು ರಿಸಲ್ಟ್ ಗೊತ್ತಾಗುತ್ತೆ. ನೀವು ಒಂದು ಸ್ವಲ್ಪ ಬೀಜ ತಗೊಂಡು ಹಾಕಿದ್ರೆ ಸಾಕು. ಆಮೇಲೆ ನನ್ನ ಗಾರ್ಡನಲ್ಲಿ ಮಾರ್ನಿಂಗ್ ಗ್ಲೋರಿ ಫ್ಲವರ್ ಅರಳ್ಕೊಂಡಿದೆ ನೋಡಿ. ಇದು ವೈಟ್ ಕಲರಲ್ಲಿದೆ. ಸಪ್ರೇಟಾಗಿ ನಾನು ಇದನ್ನು ಒಂದನ್ನೇ ಹಚ್ಚಿದ್ದೆ, ಯಾಕಂದರೆ ಬೀಜ ಏನಾಗಿತ್ತು ಅಂದರೆ ಲಾಸ್ಟ್ ಟೈಮು ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೆ ನಾನು. ಈ ಸಾರಿ ಸ್ವಲ್ಪ ಬೀಜ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಇದನ್ನು ಒಂದನ್ನು ಮಾತ್ರ ನಾನು ಸಪ್ರೇಟಾಗಿ ಹಚ್ಚಿದ್ದೀನಿ. ಈ ವೈಟ್ ಕಲರ್ದು ಸಿಗಲ್ಲ, ಹಾಗಾಗಿ. ಆಮೇಲೆ ಇಲ್ಲಿ ಮಲ್ಲಿಗೆ ಗಿಡ, ಇದು ನೋಡಿ ತುಂಬ ದೊಡ್ಡದಾಗಿದೆ ಮಲ್ಲಿಗೆ. ವಾಸನೆ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಬಳ್ಳಿ ಥರ ಹಬ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.